ನಾವೆಲ್ಲ ಒಂದಿನ ತುಂಬ ನೋವುಗಳನ್ನ ಅನುಭವಿಸಿದ್ವಿ. 1.5 ವರ್ಷಗಳ ಕಾಲ ನನ್ನ ಪತಿ ದೇವರು ತುಂಬ ದೂರಕ್ಕೆ ಅವ್ರನ್ನ ಕೋಲಾರಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ಅದೇ ಸಮಯದಲ್ಲಿ ನನ್ನ ಮಗಂಗೆ ಆಪರೇಷನ್ ಆಯಿತು, ನಮ್ಮ ಹತ್ರ ಹಣ ಇಲ್ಲ. ಅಷ್ಟೊಂದು ಕಷ್ಟಗಳನ್ನು ಅನುಭವಿಸಿದ ನಮಗೆ ಇವತ್ತು ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅನ್ನೋ ಹೆಸರೇ ಒಂದು ಕೂಟ. ಅದಕ್ಕೆ ಧನ್ಯವಾದ ನಮ್ಮ ಚಂದ್ರಣ್ಣ. ಇದ್ರ ಜೊತೆಗೆ ನಾವು ಯಾಕೆ ಕೂಟ ಮಾಡಿದ್ವಿ, ಯಾಕೆ ಅವತ್ತು ಒಂದು ಸಂಘ ಆಯಿತು, ಇವತ್ತು ನಾವು ಯಾಕೆ ಇಲ್ಲಿ ನಿಂತಿದ್ದೀವಿ, ಇಷ್ಟೊಂದು ದಿಟ್ಟತನ ಧೈರ್ಯ ನಮಗೆ ಯಾಕೆ ಬಂದಿದೆ ಅಂದರೆ ಕ್ಯಾಶ್ಲೆಸ್ ಮಾಡಿರುವಂತಹ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ನಮ್ಮ ಕೂಟಕ್ಕೆ ಬೆಂಬಲಿಸಿ ಇವತ್ತು ನಮಗೆ ಏನು ಆರೋಗ್ಯ ನಿಧಿ ಅಡಿ ಈ ಭಾಗ್ಯವನ್ನು ಕೊಟ್ಟಿದ್ದಾರೆ, ಹಾಗೆ ನಮ್ಮ ತಾಲೂಕಿನಲ್ಲಿ ನಮ್ಮ ಹುಣಸೂರಿನ ಕಣ್ಮಣಿಯಾದಂತಹ ಲೋಯಿಸ್ ಅವರು ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ, ನಮ್ಮ ಒಂದು ಕೂಟಕ್ಕೆ ಇಷ್ಟೊಂದು ಬೆಂಬಲವನ್ನು ಸೂಚಿಸಿದ್ದಾರೆ. ನಮ್ಮೆಲ್ಲರ ಪರವಾಗಿಯೂ ಕೂಡ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಲಾಯರ್ ಸಾಹೇಬರು, ಅವ್ರು ತುಂಬ ದೊಡ್ಡವರು, ನಿಮ್ಮ ಬಗ್ಗೆ ನಾನೇನು ಹೇಳುವಷ್ಟೊತ್ತು ತಿಳ್ಕೊಂಡಿಲ್ಲ. ಬಟ್ ಆದರೆ ನಮ್ಮ ನೌಕರರ ಪರವಾಗಿ ಎಷ್ಟೊಂದು ಕಷ್ಟಗಳಿರ್ಬೋದು, ಅವ್ರಿಗೆ ಹಾಕಿದಂಥ ಕೇಸ್ಗಳಿರ್ಬೋದು, ಫೈನ್ಗಳಿರ್ಬೋದು, ಟ್ರಾನ್ಸ್ಪೋರ್ಟ್ಗಳಿರ್ಬೋದು, ಅವರೆಲ್ಲರೂ ಕೂಡ ಇದುವರೆಗೂ ನಾನು ಕೂಡ ಅವ್ರ ಆಫೀಸ್ಗೆ ಹೋಗಿದ್ದೀನಿ. ನಮ್ಮನೆಯವರು ಕೂಡ ಕೆಲವು ಕಾರಣಾಂತರಗಳಿಂದ ಆಗಿದಂಥ ಸಮಸ್ಯೆಗೆ ಅವರ ಹತ್ರ ಪರಿಹಾರಗಳನ್ನು ಕೇಳಿದ್ದೀನಿ. ಅವರು ಎಷ್ಟು ನಿಧಾನವಾಗಿ ತಾಳ್ಮೆಯಿಂದ ನಾವು ಏನು ಮಾಡ್ಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಮಾರ್ಗದರ್ಶಕರು, ಹಿರಿಯರು ನಮ್ಮ ಕೂಟದಲ್ಲಿರುವಂಥದ್ದು ನನಗೆ ತುಂಬ ಹೆಮ್ಮೆಯ ವಿಷಯ ನಮಗೆಲ್ಲರಿಗೂ ಕೂಡ. ಜೊತೆಗೆ ಮುಂದಿನ ದಿನಗಳಲ್ಲಿ ಈಗ ಏನು ನಮ್ಮ ಸೊಸೈಟಿ ಎಲೆಕ್ಷನ್ ನಡೀತಾ ಇದೆ, ಹೇಳ್ಬೋದು ನಾವು ಆ ಗುಂಪನ್ನ ಕಟ್ತು, ಈ ಗುಂಪನ್ನ ಕಟ್ತು ಎಲ್ಲ. ಈಗ ಏನು 17 ಜನ ಅಭ್ಯರ್ಥಿಗಳು ಬೇರೆ ಬೇರೆಗಳ ಸಂಘಗಳನ್ನ ಮಾಡಿ ಏನ್ ಮಾಡಿದ್ರು ಇಷ್ಟು ವರ್ಷ? ನಮ್ಮ ನೌಕರರು ಇಷ್ಟು ಮಾತ್ರ ತಿಳ್ಕೊಂಡ್ರೆ ಸಾಕು, ಇಷ್ಟು ವರ್ಷ ಇಷ್ಟು ಸಂಘ ಮಾಡಿ ಏನಾಗಿಲ್ಲ ಅನ್ನೋದನ್ನ ಬರೀ 1.5 ವರ್ಷದಲ್ಲಿ ನಮ್ಮ ಕೂಟ ಸಾಧಿಸಿದೆ. ಈ ಬೆಳವಣಿಗೆಯಿಂದಲೇ ಅರ್ಥ ಆಗುತ್ತೆ, ನಮ್ಮ CM ಮಟ್ಟಕ್ಕೆ ಹೋಗಿ ಇವತ್ತು ಇಷ್ಟೊಂದು ಕೆಲಸ ಕಾರ್ಯಗಳನ್ನ ಮಾಡಿರುವಂತಹ ನಮ್ಮ ಕೂಟ ಅನ್ನೋ ಒಂದು ಸಂಘ ಮುಂದಿನಗಳಲ್ಲಿ ನಾವೆಲ್ಲ ಅವರ ಕೈಯನ್ನ ಬಲಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಸಮಾನ ವೇತನ, 7ನೇ ವೇತನ ಪ್ರತಿಯೊಂದು ಕೂಡ ನಮಗೆ ಸಿಗುತ್ತೆ. ನಾವೇನು ಈ KSRTC ಅನ್ನುವಂಥದ್ದು, ನಾವು ಕೂಡ ಒಂದು ನೌಕರರ ಫ್ಯಾಮಿಲಿ ಆಗಿದ್ದೀವಿ. ನಾವು ಅನುಭವಿಸ್ತಿರೋ ನರಕಗಳು ನಮಗೆ ಗೊತ್ತಿದೆ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಸಂಬಳವನ್ನು ಜಾಸ್ತಿ ಮಾಡ್ತಿದ್ದಾರೆ. ಈಗಿನ ಜೀವನದಲ್ಲಿ ನಾವು ಬದುಕಬೇಕಂತಂದ್ರೆ ರೈಟ್ ಜಾಸ್ತಿ ಆಗಿದೆ, ಸಂಬಳ ಕಡಿಮೆ ಆಗಿದೆ. ಮನೇಲಿ ನಮ್ಮ ಮನೆಯವರು ಬರೋ 25,000 ಸಂಬಳದಲ್ಲಿ 5,000 ಮನೆ ಖರ್ಚು ಕೊಡ್ತಾರೆ, ಒಂದು ಚೀಲ ಸಾಮಾನು ಬರಲ್ಲ, ತರಕಾರಿನೂ ಒಂದು ಬ್ಯಾಗ್ ತರೋಕ್ಕಾಗಲ್ಲ, ಕೇಳ್ತಾರೆ ಮಗನಿಗೆ ಫೀಸ್ ಕಟ್ಟಕ್ಕಾಗಲ್ಲ. ಈ ಥರ ಏನು ಭವನಗಳಿದೆ ನಮ್ಮ KSRTC, ಇದು ತೊಲಗಬೇಕು.
ನಾವೆಲ್ಲ ಸಮಾನ ವೇತನವನ್ನ ತಗೋಬೇಕು ಅಂತಂದ್ರೆ ಕೂಟವನ್ನ ನಾವು ಬಲಪಡಿಸ್ಬೇಕು, ಚಂದ್ರಣ್ಣಗೆ ನಾವು ಸಾಥ್ ಕೊಡಬೇಕು. ಪ್ರತಿಯೊಂದು ಸೊಸೈಟಿ ಇರಲಿ, ಡಿಪೋಗಳಿರಲಿ, ಎಲ್ಲ ಕಡೆನೂ ಕೂಡ ನಮ್ಮ ಮೆಂಬರ್ಗಳು ಅಥವಾ ನಮ್ಮ ಏನು ಕೂಟದಿಂದ ಅಭ್ಯರ್ಥಿಗಳಾಗಿದ್ದಾರೆ ಅವ್ರನ್ನ ಗೆಲ್ಸೋಣ, ಕೈ ಬಲಪಡಿಸೋಣ ಅಂತ ಕೇಳಕ್ ನಾನು ಇಷ್ಟಪಡ್ತೀನಿ.